ಬನ್ನಿ ಸ್ನೇಹಿತರೆ, ನೀವು ಸಂತೋಷ, ಶಾಂತಿ ಮತ್ತು ನೆಮ್ಮದಿಯ ಜೀವನವನ್ನು ನಡೆಸಲು ಬಯಸಿದರೆ ಎಂದಿಗೂ ಮೂಢನಂಬಿಕೆಗಳಿಗೆ ಬಲಿಯಾಗಬೇಡಿ.
ನಿಮ್ಮ ಮನೆಯನ್ನ ಒಮ್ಮೆ ವಾಸ್ತು ಪ್ರಕಾರ ವಿನ್ಯಾಸಗೊಳಿಸಿದ್ರೆ ನೀವು ಜೀವನ ಪರ್ಯಂತ ಶಾಂತಿಯನ್ನ ಪಡೆಯಬಹುದು.
ನೀವು ಜೀವನದಲ್ಲಿ ಎಲ್ಲವನ್ನ ಕಳ್ಕೊಂಡು ನಂತರ ಮನೆ ವಾಸ್ತು ಸರಿ ಮಾಡಿಸ್ಕೊಳ್ಳೋ ಮುಂದಾದ್ರೆ ಹಲವಾರು ವರ್ಷದ ನಿಮ್ ಜೀವನವೇ ವೇಸ್ಟ್ ಆಗಿರುತ್ತೆ.
ನಮ್ಮ ವಾಸದ ಮನೆಯಲ್ಲಿರುವ ವಾಸ್ತುದೋಷವನ್ನ ನೀವು ಯಾವ ಸ್ಥಳದಲ್ಲಿಯೇ ಇದ್ರೂ ಒಂದು ಕರೆ ಮಾಡಿ ಆನ್ಲೈನ್ ಮೂಲಕ ಸುಲಭವಾಗಿ ಮಾರ್ಗದರ್ಶನ ಪಡೆಯಬಹುದು.
ಕೆಲವು ಪ್ರಾರ್ಥನೆಗಳಿಗೆ ಬೇಗ ಉತ್ತರ ಸಿಗ್ತದೆ, ಆದರೆ ಇನ್ನು ಕೆಲವು ವಿಳಂಬವಾಗುತ್ತವೆ. ಇದಕ್ಕೆ ಕಾರಣವೇನೆಂದ್ರೆ ನಾವು ಪ್ರಾರ್ಥಿಸುವ ವಿಧಾನ ಮತ್ತು ನಮ್ಮ ಆಲೋಚನೆಗಳು ಇವೆಲ್ಲವೂ ನಮ್ಮ ಮನೆಯ ವಾಸ್ತುವಿನ ಮೂಲಕ ಪ್ರಕೃತಿಯಿಂದ ತಡೆಯಲ್ಪಡುತ್ತವೆ. ಇದು ನಮಗೆ ಅರಿವಾಗುವುದೇ ಇಲ್ಲ. ಜೊತೆಗೆ ಈ ವಾಸ್ತು ಸಲಹೆಗಳನ್ನ ಪಾಲಿಸಿದ್ರೆ ನೀವು ಖಂಡಿತ ಬಡತನದಿಂದ ಹೊರಬರ್ತೀರಿ. ನಾನು ನನ್ನ ಕಣ್ಣುಗಳಿಂದಲೇ ನೋಡಿದ್ದೇನೆ, ಕೋಟಿಗಟ್ಟಲೆ ಸಂಪಾದಿಸಿದವರು ಅವರ ಮನೆಯ ವಾಸ್ತು ಸರಿಯಿಲ್ಲದಿದ್ದಾಗ ತಮ್ಮ ಜೀವನದ ಪ್ರತಿ ಹಂತದಲ್ಲೂ ನರಕಯಾತನೆ ಅನುಭವಿಸಿದ್ದಾರೆ.
ನನ್ನ ಜೀವನದಲ್ಲಿ ಅಸಾಧ್ಯವಾದುದನ್ನು ಸಾಧಿಸಲು ನಮ್ಮ ವಾಸದ ಮನೆಯ ವಾಸ್ತುವನ್ನ ಸರಿಪಡಿಸಿದ ನಂತರ ಸಾಧ್ಯವಾಯಿತು. ಇಲ್ಲಿಂದ ಎಲ್ಲವನ್ನೂ ಸಾಧಿಸಿಕೊಳ್ಳಬಹುದು.
ಪನಜ ಅವರ ಗೃಹವಾಸ್ತು ಮಾರ್ಗದರ್ಶನ ಅಘೋರ ಸಾಧನಾ ತಜ್ಞರ ಬೋಧನೆಗಳಿಂದ ಪ್ರಭಾವಿತವಾಗಿದೆ, ನಮ್ಮ ಜೀವನವನ್ನ ಬದಲಾಯಿಸಿದೆ. ನಿಮ್ಗೆ ಕೂಡ ಇದು ಬೇಕಿದ್ರೆ ಈಗಲೇ ಸಂಪರ್ಕಿಸಿ.
We have suffered a lot from house Vastu problems for many years. After Panaja's house Vastu guidance, we have peace.
Panaja ಅವರ ಮನೆ ವಾಸ್ತು ಮಾರ್ಗದರ್ಶನ ಬೇಕಿದ್ರೆ ತಕ್ಷಣ ಸಂಪರ್ಕಿಸಿ. ದಿನಾಂಕವನ್ನು ಕಾಯ್ದಿರಿಸಿ.